ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಮಹಾದೇವಪ್ಪ ರಾಂಪೂರೆ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಕಲಬುರ್ಗಿ ನಗರ ಪೋಲಿಸ್ ಇಲಾಖೆಯ ವತಿಯಿಂದ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ಅಂತಾರಾಷ್ಟ್ರೀಯ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಲಬುರ್ಗಿ ಜಿಲ್ಲಾ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ಬಿ ಹಾಗೂ ಕಲಬುರ್ಗಿ ದಕ್ಷಿಣ ವಲಯದ ಉಪ ಪೊಲೀಸ್ ಆಯುಕ್ತರಾದ ಶ್ರೀ ಎಸ್ಎಚ್ ಸುಬೇದಾರ್ ಭಾಗವಹಿಸಿದ್ದರು.
ಹೇಳು.
ಅಣ್ಣ, ನನಗೆ ಅರ್ಜೆಂಟಾಗಿ ಸೊಪ್ಪು ಬೇಕಾಗಿತ್ತಣ್ಣ.
ಆ, ಸೊಪ್ಪು ಇಲ್ವಲ್ಲ?
ಇಲ್ಲಣ್ಣ, ನಿನ್ನೆಯಿಂದ ಸೇದಿಲ್ಲಣ್ಣ, ಅರ್ಜೆಂಟಾಗಿ ಸೊಪ್ಪು ಬೇಕಣ್ಣ.
ಆ, ಹೌದಾ, ಸರಿ, ನಾನು ಒಬ್ಬರ ಕಡೆ ಕೇಳ್ತೀನಿ, ಆದರೆ ದುಡ್ಡಾಗುತ್ತೆ.
ದುಡ್ಡು ಎಷ್ಟಾಗುತ್ತೆ ದುಡ್ಡು?
ಸಾವಿರ.
ಹತ್ತು ಸಾವಿರನ?
ಹೌದು.
ಅಣ್ಣ, ಅಷ್ಟೊಂದು ದುಡ್ಡು ನಾನು ಎಲ್ಲಿಂದ ತರಲಣ್ಣ?
ನೋಡು, ನಿನ್ ಮಾಲ್ ಬೇಕಂದ್ರೆ ದುಡ್ಡು ತಗೊಂಡ್ ಬಾ, ಇಲ್ಲಾಂದ್ರೆ ಇಲ್ಲ.
ಸರಿಣ್ಣ, ನಾನೇನಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ತೇನೆ.
ಸರಿ, ಹಳೆ ಅಡ್ಡಕ್ಕೆ ಬಂದ್ಬಿಡು.
ಸರಿ ಅಣ್ಣ, ಸರಿ ಅಣ್ಣ. ಏ ಅಮ್ಮ, ಏನಮ್ಮ ಮಾಡ್ತಾ ಇದ್ದೆ? ಬಾರಮ್ಮ ಒಳಗಡೆ. ಅಮ್ಮ ಬಾರಮ್ಮ, ಬೇಗ ಬಾರಮ್ಮ.
सामने आके
बोलो मोहसिन।
मोहसिन मोहसिन मोहसिन.
ಅರ್ಜೆಂಟಾಗಿ ಹತ್ತು ಸಾವಿರ ರೂಪಾಯಿ ಬೇಕಾಗಿತ್ತಮ್ಮ.
ಹತ್ತು ಸಾವಿರ ರೂಪಾಯಿನಾ?
ಹೌದಮ್ಮ.
ಅಲ್ಲಪ್ಪ, ಮೊನ್ನೆ ತಾನೇ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟೆ, ಈಗ ಇದ್ದಕ್ಕಿದ್ದಂಗೆ ಹತ್ತು ಸಾವಿರ ರೂಪಾಯಿ ಕೊಡು ಅಂದ್ರೆ ನಾನು ಎಲ್ಲಿಂದಪ್ಪ ತರಲಿ?
ಅಮ್ಮ, ಅದು ಕೊಟ್ಟಿದ್ದು ಮೊನ್ನೆ ಅಮ್ಮ, ನನಗೆ ಇವತ್ತು ಅರ್ಜೆಂಟಾಗಿ ಹತ್ತು ಸಾವಿರ ರೂಪಾಯಿ ಬೇಕಮ್ಮ.
ಇಲ್ಲಪ್ಪ, ನನಗೆ ಬೇರೆ ಮೈಯಲ್ಲಿ ಹುಷಾರಿಲ್ಲ, ಸಾಕೋರು ಬೇರೆ ಊರಲ್ಲಿಲ್ಲ. ಈಗ ನಾನು ಊರು ತುಂಬ ಹೋಗಿ ಯಾರ ಹತ್ರಪ್ಪ ಸಾಲ ಕೊಡ್ರಿ ಅಂತ ಕೇಳಲಿ?
ಅಮ್ಮ ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ಹಾಗನ್ಬೇಡಮ್ಮ. ಹೇಗಾದ್ರೂ ಮಾಡಿ ಹತ್ತು ಸಾವಿರ ರೂಪಾಯಿ ಕೊಡಿಸಮ್ಮ.
ಸಿಗರೇಟ್ ಸೇದಿದ್ಯಾ?
ಏ ಇಲ್ಲಮ್ಮ, ಇಲ್ಲಮ್ಮ, ಇಲ್ಲಮ್ಮ.
ಗಾಂಜಾ ಕುಡ್ದಿದ್ಯೇನೋ? ಸಿಗರೇಟ್ ಸೇದಿದ್ಯೇನೋ? ಗಾಂಜಾ ಕುಡ್ದಿದ್ಯೇನೋ? ಅಯ್ಯೋ ಮನೆ ಹಾಳ, ನಿನಗೆ ಎಷ್ಟು ಸರಿ ಹೇಳಿದೀನೋ ಈ ಕೆಟ್ಟ ಜನರ ಸಹವಾಸ ಮಾಡಬೇಡ, ಗಾಂಜಾ ಸಿಗರೇಟ್ ಸೇದ್ಬೇಡ ಅಂತ. ನನ್ನ ಮಾತೆಲ್ಲೋ ಕೇಳ್ತೀಯ, ಎಲ್ಲೋ ಕೇಳ್ತೀಯ. ಕೈ ಹಿಡಿದು ಗಂಡ ಕುಡ್ದು ಕುಡ್ದು ಎಲ್ಲಿ ಹೋದ ಅನ್ನೋದೇ ಗೊತ್ತಿಲ್ಲ. ನಾನು ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದು ಅಂತ ಅವ್ರಿವ್ರ ಮನೆ ಕಸ ಮುಸ್ರೆ ಮಾಡಿ ದೊಡ್ಡವ್ರ ಕಾಲು ಹಿಡಿದು ನಿನಗೆ ದೊಡ್ಡ ಕಾಲೇಜಿಗೆ ಸೇರಿಸ್ದೆ. ನೀನು ಹಸ್ಕೊಂಡಿರ್ಬಾರ್ದು, ಉಪವಾಸ ಅನುಭವಿಸ್ಬಾರ್ದು ಅಂತ ನಾನು ಒಂದು ಹೊತ್ತು ಊಟ ಮಾಡಿ ನಿನ್ನ ಹೊಟ್ಟೆಗೆ ಊಟ ಹಾಕಿದೆ. ನೀನು ಕೇಳಿದೆ ಅಂತ ಊರಲ್ಲೆಲ್ಲ ಸಾಲ ಮಾಡಿ ನಿನಗೊಂದು ಗಾಡಿ ಕೊಡಿಸ್ದೆ. ಶಾಲೆ ಕಲ್ತು ಉದ್ಧಾರ ಆಗ್ತೀಯ ಅಂತ ನಾನ್ ತಿಳ್ಕೊಂಡ್ರೆ ಆ ವಿಷಯನ ತಿಂದು ನಿನ್ನ ಜೀವನನೇ ಹಾಳು ಮಾಡ್ಕೋತಿದ್ಯಲ್ಲೋ.
ಏ ಅಮ್ಮ, ನಿನ್ ಕತೆ ಕೇಳೋದಕ್ಕೆ ನಾನು ಬಂದಿಲ್ಲ.
ಬೇಡ ಮಗ,
ನನಗೆ ಹತ್ತು ಸಾವಿರ ರೂಪಾಯಿ ಬೇಕಂದ್ರೆ ಬೇಕಷ್ಟೇ.
ನೀನ್ ಈ ಕೆಟ್ಟ ಚಟ ಮಾಡೋದಕ್ಕೆ ನನ್ನ ಹತ್ರ ಒಂದ್ ರೂಪಾಯಿ ಕಾಸಿಲ್ಲ. ನಾನು ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ.
ದುಡ್ಡು ಕೊಡಲ್ಲ, ಕೊಡೋದಿಲ್ಲ.
ಮಗ, ನಿನ್ ಕಾಲ್ ಬೀಳ್ತೀನಿ
ಕೊಡೋದಿಲ್ಲ, ಕೊಡೋದಿಲ್ಲ. ಕೊಡು, ದುಡ್ಡು ಕೊಡು, ದುಡ್ಡು ಕೊಡು, ಕೊಡಮ್ಮ ದುಡ್ಡನ್ನ.
ನೀನು ಮಾಡ್ಕೋಬೇಡಪ್ಪ.
ಕೊಡು ಹಾಗಿದ್ರೆ, ಕೊಡು ಹಾಗಿದ್ರೆ ದುಡ್ಡು ಕೊಡು.
ನೂರು ರೂಪಾಯಿ ಆಸ್ಪತ್ರೆಗೆ ಹೋಗ್ತಾರೆ.
ಸರಿಯಮ್ಮ, ಈಗ ನೂರು ರೂಪಾಯಿ ತಗೊಂಡು ನಾನು ಏನ್ ಮಾಡ್ಲಿ? ನನಗೆ ಹತ್ತು ಸಾವಿರ ರೂಪಾಯಿ ಬೇಕು, ಕೊಡಮ್ಮ.
ಅಯ್ಯೋ, ದುಡ್ಡು ಕೊಡು ದುಡ್ಡು ಕೊಡು ಅಂತ ಕೇಳಿದೆ, ನಾನು ಎಲ್ಲಿಂದ ಕೊಡ್ಲಪ್ಪ?
ಬೇಕಮ್ಮ, ದುಡ್ಡು ಬೇಕಂದ್ರೆ ಬೇಕಷ್ಟೇ.
ನನ್ನ ಹತ್ರ ಇಲ್ಲಪ್ಪ, ನೀನೇನು ಮಾಡ್ಕೋಬೇಡ ಪ್ಲೀಸಪ್ಪ, ಇಲ್ಲಪ್ಪ.
ದುಡ್ಡಿಲ್ಲ, ದುಡ್ಡಿಲ್ಲ ನೋಡು, ನಾನು ಚಾಕು ಹಾಕೊಂಡ್ಬಿಡ್ತೀನಿ ನೋಡು.
ಬೇಡ ಬೇಡ.
ಈ ತಾಳಿ ಇದೆಯಲ್ಲ, ಈ ತಾಳಿ ಕೊಡು, ಕೊಡು ತಾಳಿನ, ಕೊಡಮ್ಮ.
ಮಗ, ನೆನಪಿಗೆ ಆಯ್ತಪ್ಪ, ಅವನು ಬದುಕಿದಾಗೆಲ್ಲ ತೆಗಿಬಾರ್ದು ಕಣಪ್ಪ, ಇದು ಬೇಡ ಕಣಪ್ಪ, ನಿನ್ ಕೈ
ಅವ್ನು ಬದುಕಿದಾನೋ ಸತ್ತಿದಾನೋ ನಿನಗೆ ಗೊತ್ತಿಲ್ಲ. ಆ ತಾಳಿ ತಗೊಂಡು ಏನಮ್ಮ ಮಾಡ್ತಿದ್ಯಾ?
ನೀನೇನು ಮಾಡ್ಕೋಬೇಡ,
ಕೊಡಮ್ಮ ತಾಳಿ ಕೊಡು, ಹಾಕೊಂಡ್ಬಿಡ್ತೀನಿ, ಕೊಡು ತಾಳಿನ, ಕೊಡು
ಏನು ಮಾಡ್ಕೊ
ಕೊಡು. ಇವತ್ತಿಗೆ ಸಾಕು ಅಮ್ಮ. ನಾಳೆ ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಟೂರ್ಗೆ ಹೋಗ್ತಾ ಇದೀವಿ. ನಾಳೆ ನನಗೆ ಇಪ್ಪತ್ತು ಸಾವಿರ ಬೇಕು. ನೀನೇನಾದ್ರೂ ಮಾಡಿ ಹಣ ಅಡ್ಜಸ್ಟ್ಮೆಂಟ್ ಮಾಡು.
ಬಂದಾಗೊಮ್ಮೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಪ್ಪ?
ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ನನಗೆ ಒಟ್ಟಿನಲ್ಲಿ ಹಣ ಬೇಕಂದ್ರೆ ಬೇಕಷ್ಟೇ. ಇಂಥ ದರಿದ್ರ ನಿನ್ನ ಹೊಟ್ಟೆಲಿ ಹುಟ್ಟೋದ್ಕಿಂತ ಶ್ರೀಮಂತರ ಮನೇಲಿ ಹುಟ್ಟಬೇಕಾಗಿತ್ತು. ಅವಾಗ ಅವಾಗ ನಾನು ಕೇಳಿ ಕೇಳಿದ್ದೆಲ್ಲ ಸಿಗ್ತಿತ್ತು. ಹೋಗಿ ಹೋಗಿ ನಿನ್ನಂತ ಬಡವರ ಹೊಟ್ಟೆಲಿ ಹುಟ್ಟಿಬಿಟ್ಟಲ್ಲ, ಎಲ್ಲ ನನ್ನ ಕರ್ಮ. ಹೋಗಿ ಕೆರಿನಾಗ ಬಾವಿನಾಗ ನೋಡ್ಕೊಂಡು ಸಾಯಿ.
ನಾನು ಬದುಕಿ ನನ್ನ ಕಣ್ಣೆದುರಿಗೆ ನನ್ನ ಮಗ ಹಾಳಾಗೋದನ್ನ ನೋಡ್ಬೇಕಾ? ಇಲ್ಲ, ನಾನ್ ಬದುಕಿದ್ರೆ ತಾನೇ ನನ್ನ ಮಗ ನನ್ನ ಹತ್ರ ದುಡ್ಡು ಕೇಳೋದು. ಇಲ್ಲ.
ಯಾರು ಕಾಣ್ತಾ ಇಲ್ವಲ್ಲ, ಎಲ್ಲಿ ಹೋಗಿದ್ದಾಳೆ? ಮನೆಯಲ್ಲಿ ಹೆಂಡತಿ ಇಲ್ಲ ಅಂತಂದ್ರೆ ಬಹಳ ಸಂತೋಷ ಆಗುತ್ತೆ. ಅವಳು ಇರ್ಲಾರ್ದೆ ಒಳ್ಳೇದಾಯ್ತು. ಆಹಾ, ಈಗ ತಾನೇ ತಗೊಂಡು ಬಂದಿದ್ದೆ, ಬೆಸ್ಟ್ ಮಾಲು ಅಂತ ಹೇಳಿದಾನೆ. ಸೊ ನೋಡೋಣ.
तो बोलो हम गया आगे।
ಹತ್ತು ಸಲ ಫೋನ್ ಮಾಡಿದಾಳೆ. ಇರ್ಲಿ ಇರ್ಲಿ, ಆಮೇಲೆ ನೋಡಿದ್ರೆ ಆಯ್ತು.
ಯಾಕಮ್ಮ ಅಳ್ತಿದ್ಯಾ? ಏನಾಯ್ತು?
ಅಮ್ಮ, ಅದು ನನ್ನ ಮಗು ಮೇಲ್ಗಡೆಯಿಂದ ಬಿದ್ದು ತಲೆ ಹೊಡ್ಕೊಂಡ್ಬಿಟ್ಟು ತಲೆ ಹೊಡ್ಕೊಂಡ್ಬಿಟ್ಟಿದೆ ಅಮ್ಮ. ನಾನು ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಲ್ಲ ಕಣಮ್ಮ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಓ ಪಾಸಿಟಿವ್ ಬ್ಲಡ್ ನಿನ್ ಗಂಡಂದೇ ಇದೆಯಲ್ಲ, ಅವನಿಗೆ ಫೋನ್ ಹಚ್ಚಮ್ಮ.
ಅಮ್ಮ, ರಿಷಿಗೆ ಕಾಲ್ ಮಾಡ್ತಾ ಇದ್ದೀನಿ, ಅವ್ನು ಕಾಲ್ ಪಿಕ್ ಮಾಡ್ತಿಲ್ಲಮ್ಮ. ನಾನು ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲಮ್ಮ. ಅಮ್ಮ ಇರಮ್ಮ, ನನಗೆ ಆಮೇಲೆ ಕಾಲ್ ಮಾಡ್ತೀನಿ.
ಇಷ್ಟೊತ್ತಿಗೆ ಯಾಕೆ ಫೋನ್ ಮಾಡ್ತಾ ಇದ್ದಾಳೆ ಇವತ್ತು?
ಹಲೋ.
ರಿಷಿ, ರಿಷಿ ಎಲ್ಲಿದ್ದೀರಾ ರಿಷಿ ನೀವು?
ಹಾ, ಯಾಕೆ, ಏನಾಯ್ತು? ಏನಾಯ್ತಂತದ್ದು?
ರಿಷಿ, ನಮ್ಮ ಪಾಪು ಮಾಡಿ ಮೇಲಿಂದ ಬಿದ್ದು ತಲೆ ಹೊಡ್ಕೊಂಡ್ಬಿಟ್ಟಿದೆ ರಿಷಿ.
What?
ಹಾ ರಿಷಿ, ನೀವು ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಬನ್ನಿ.
ಮಹಡಿಯಿಂದ ಕೆಳಗಡೆ ಬಿದ್ದು ತಲೆ ಹೊಡ್ಕೊಂಡಿದ್ಯಾ? ನೀನೇನ್ ಮಾಡ್ತಾ ಇದ್ದೆ? ಓ ಮೈ ಗಾಡ್.
ರಿಷಿ
ಓಕೆ, ನಾನು ಬಂದೆ ಬಂದೆ ಬರ್ತಾ ಇದ್ದೀನಿ, ತಡಿ.
ಬೇಗ ಬನ್ನಿ ರಿಷಿ. ಮಗು ಮಾಡಿ ಮೇಲಿಂದ ಬಿದ್ದು ತಲೆ ಏಟ್ ಮಾಡ್ಕೊಂಡ್ಬಿಟ್ಟಿದೆ.
ಓ ತೋ, ನೀ ಏನ್ ಮಾಡ್ತಾ ಇದ್ದೆ?
ಬ್ಲಡ್ ತುಂಬಾ ಲಾಸ್ ಆಗಿ ಡಾಕ್ಟರ್ ಓ ಪಾಸಿಟಿವ್ ಬ್ಲಡ್ ಬೇಕು ಅಂತ ಹೇಳಿದ್ದಾರೆ. ನೀವು ನಿಮ್ದು ಹೇಗಿದ್ರು ಓ ಬ್ಲಡ್ ಬನ್ನಿ ರಿಷಿ, ಬ್ಲಡ್ ಡೊನೇಟ್ ಮಾಡಿ.
ಎಲ್ಲಿದ್ದಾರೆ ಡಾಕ್ಟರ್?
ನೋಡಿ, ನಿಮ್ಮ ಮಗು ತುಂಬ ಸೀರಿಯಸ್ ಕೇಸ್ನಲ್ಲಿದೆ. We trying our best. ಆದಷ್ಟು ಬೇಗ ಬ್ಲಡ್ ಗ್ರೂಪ್ ಬೇಕಾಗುತ್ತೆ, ಬ್ಲಡ್ ಬೇಕಾಗುತ್ತೆ.
ಹಾ, ನಂದೇ ಬ್ಲಡ್.
ಸರಿ ಸಿಸ್ಟರ್, ಬ್ಲಡ್ ಸ್ಯಾಂಪಲ್.
ಏನಿಲ್ಲ, ಇಲ್ಲ ಇಲ್ಲ ಏನಿಲ್ಲ. ಓಕೆ ಓಕೆ, ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ನಿನ್ನ ಮಗು ನೋಡ್ಕೋತಾ ಇರು. ನಿನ್ನನ್ನು ಕಟ್ಕೊಂಡಿದ್ದಕ್ಕೆ ಇದೇ ಆಗ್ಬೇಕಲ್ಲ, ಮತ್ತಿನ್ನೇನಾಗುತ್ತೆ? ಅಡೇ
ನಿಮ್ಮ ಹಸ್ಬೆಂಡ್ ಬ್ಲಡ್ನ ನಾವು ತಗೊಳಕ್ಕಾಗಲ್ಲ, ಯಾಕಂದ್ರೆ ಅದರಲ್ಲಿ ಹೈ ಕಂಟೆಂಟ್ ಆಫ್ ನಾರ್ಕೋಟಿಕ್ಸ್ ತೋರಿಸ್ತಾ ಇದೆ. ಎಸ್, ಡ್ರಗ್ಸ್. ನಿಮ್ಮ ಹಸ್ಬೆಂಡು ರೀಸೆಂಟ್ ಆಗಿ ಡ್ರಗ್ಸ್ ತಗೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಬ್ಲಡ್ ತಗೊಳಕ್ಕಾಗಲ್ಲ. ಆದಷ್ಟು ಬೇಗ ಬ್ಲಡ್ನ ಅರೇಂಜ್ ಮಾಡಕ್ಕೆ ಹೇಳು.
ಸರ್, ಮಗು ಶಾಕಿಗೆ ಹೋಗ್ತಾ ಇದೆ ಸರ್, ಬನ್ನಿ ಸರ್.
ಎಲ್ಲಿದ್ದೀರಾ? ಓ, ಆಗ್ಲೇ ಸ್ಟಾರ್ಟ್ ಮಾಡಿದ್ದೀರಾ? Very good, very good, very good. ಮನೆಯಲ್ಲಿ ಫುಲ್ ಟೆನ್ಷನ್. ಏ, ಮಗ ಮಹಡಿಯಿಂದ ಕೆಳಗಡೆ ಬಿದ್ದಿದ್ದಾನಂತೆ, ಅದಕ್ಕೋಸ್ಕರ ಬ್ಲಡ್ ಬೇಕು ಅಂತಂದಿದ್ರು. ಆಸ್ಪತ್ರೆಗೆ ಹೋಗಿ ಬಂದಿದ್ದೆ ನಾನು.
ಇಲ್ಲಿ ಬಾರು ಮಚ್ಚ, ಟೆನ್ಷನ್ ಮಾಡ್ಕೊಬೇಡ ಬಾ.
ಹೌದಾ?
ಜಬಾರಿ ಮಾಲು.
ಹಾ, ಫೋನ್ ಹಚ್ಚು, ಫೋನ್ ಹಚ್ಚು.
ಹಲೋ,
ಚಂದ್ರ, ಎಲ್ಲಿದ್ದೀಯೋ?
ಹಾ, ನಾ ಇಲ್ಲೇ ಹೊರಗಡೆ ಇದ್ದೀನಿ, ಹೇಳ್ ಗೆಳೆಯ.
ಫ್ರೆಂಡ್ಸ್ ಬಂದಿದ್ದಾರೆ, ನಂಗೆ ಸ್ವಲ್ಪ ಮಾಲ್ ಬೇಕಾಗಿತ್ತು.
ಮಚ್ಚ, ನಾ ದುಡ್ಡಿಲ್ಲದೆ ಯಾರಿಗೂ ಏನು ಕೊಡಲ್ಲ, ಗೊತ್ತು ತಾನೆ?
ದುಡ್ಡು ಅರೇಂಜ್ ಆಗುತ್ತೆ, ತಗೊಂಬಾ ನೀನು.
ದುಡ್ಡಿದ್ರೆ ಮಾತ್ರ ಬರ್ತೀನಿ.
ಸರಿ ಸರಿ, ದುಡ್ಡಿದೆ.
ಆಯ್ತು.
ಓ ಓಕೆ, ಎಲ್ಲಿದ್ದೀರಾ?
ನಾನು ಹಳೆ ಅಂಗಡಿಗೆ ಬಂದ್ಬಿಡು.
Okay okay.
ಹಾ, ಮಾಲ್ ಕೊಡು, ಮಾಲು.
ನಿಮ್ಗೋಸ್ಕರ ತಂದಿದ್ದೇನೆ. ಮಾಲ್ ಮಾತ್ರ ಕರೆಕ್ಟ್ ಆಗಿದೆ. ಪಕ್ಕಾ ಮೆಡಿಸಿನ್ ಮಾಲು. ಹೌದಾ? ಹೆಸರು ಅಂಜಲಿ ಅಂತ. ಅಂಜಲಿ? ಹಾ. ಒಂದ್ಸಲ ಹೊಡೆದ್ರೆ ಜಾಲಿ, ಮತ್ತೊಂದ್ಸಲ ಹೊಡೆದ್ರೆ ಶ್ರದ್ಧಾಂಜಲಿ. ಪಕ್ಕ ಪಕ್ಕ ಕರೆಕ್ಟ್ ಆಗಿದೆ. ಹೊಡೆದ್ ನೋಡು, ಪಕ್ಕ ಪಕ್ಕದ ಜನ ಬಿಡ್ಬೇಕು ನಾವೆಲ್ಲ. ಎಲ್ಲ ಜಂಜಾಟ ಬಿಟ್ಬಿಡ್ಬೇಕು ಮಗ, ಜೀವಂತ ಜೀವನ.
ಬಾರಪ್ಪ,
ಯಾಕ
ಅದು ನಿಮ್ಮ ಅಮ್ಮನ ಆಸ್ಪತ್ರೆಗೆ ಹಾಕಿದ್ದೀನಿ, ಡಾಕ್ಟರ್ ಇಂಜೆಕ್ಷನ್ ಗುಳಿಗೆ ಬರ್ಕೊಟ್ಟಿದ್ರು, ಅದು ತಗೊಂಡ್ ಮಾತ್ರ ಐದು ಸಾವಿರ ರೂಪಾಯಿ ನಿನ್ನ ಕೈಯಲ್ಲಿ ಕೊಟ್ಟು ಕಳ್ಸಿದ್ದಾನೆ ಮಗ. ಎಲ್ಲಿದ್ದ ಔಷಧಿ ಎಲ್ಲಿದ್ಯಪ್ಪ?
ಯಾವ ದುಡ್ಡು ಹೋಗ, ಯಾವ ದುಡ್ಡಿಲ್ಲ ಏನಿಲ್ಲ, ಇಲ್ಲ ಕೊಡು.
ಯಾವ ದುಡ್ಡು ಅಂತ ಹೇಳ್ತಾ ಇದ್ದೀರು? ನನ್ನ ಹೆಂಡತಿ ಉಳಿಸ್ಕೊಳ್ಬೇಕು ಅಂತ ಅವ್ರಿವ್ರ ಹತ್ರ ಸಾಲ ಮಾಡಿ ನಿನ್ನ ಹತ್ರ ಐದು ಸಾವಿರ ರೂಪಾಯಿ ತಂದು ಕೊಡ್ತಾರೆ. ಏನ್ ಈಗ ಔಷಧಿ ಇಂಜೆಕ್ಷನ್ ಕೊಡ್ಲಿಲ್ಲ ಅಂದ್ರೆ ನಿಮ್ಮಮ್ಮ ಕೊಡ್ತಿರ್ಲಿಲ್ಲಪ್ಪ, ನಿಮ್ಮಮ್ಮ ಕೊಡ್ಲಿಕ್ಕೆ.
ಏ ತಾಯಿ ಬಿಡ ಮುದುಕ, ಅವ್ರ ನಾನ್ ಮಾಡ್ಲಿ? ನನಗ್ ಡ್ರಗ್ಸ್ ಬೇಕು ಅಷ್ಟೇ, ನನಗ್ ಡ್ರಗ್ಸ್ ಬೇಕು.
ನಿನ್ನ ಹಾಳು ಚಟಕ್ಕೋಸ್ಕರ ತಾಯಿನೇ ತಾಯಿಯೇ ಅಂತ ಹೇಳ್ತಾ ಇದೆಯಲ್ಲೋ. ಏ ಅವಿವೇಕಿ, ನಿನ್ನ ಶ್ರವಣ ಕುಮಾರ ತನ್ನ ಕುರುಡು ತಾಯಿ ತನ್ನ ಬುಟ್ಟಲ್ಲಿಟ್ಟು ಊರೂರು ದೇಶ ಸುತ್ತಿಸ್ನ ಕಣೋ. ನೀನು ಹಾಳು ಚಟಕ್ಕೋಸ್ಕರ ಹೆತ್ತ ತಾಯಿಯೇ ಸಾಯಿ ಅಂತ ಹೇಳ್ತಾ ಇದೆಯಲ್ಲ, ನೀನು ಮನುಷ್ಯನ ಕೊಡು ರಾಕ್ಷಸ. ಆ ದುಡ್ಡನ್ನು ಇಟ್ಟುಕೊಡು, ನಾನು ಬಗ್ಗೆ ನನ್ನ ಹೆಂಡತಿ ಉಳಿಸ್ಕೊಳ್ತೀನಿ.
ಏ ಮುದುಕ, ನಿನ್ನ ಆಚೆ ಮಾನ ಮರ್ಯಾದಿಲ್ಲ, ಎಲ್ಲಿ ಬರ್ಬೇಕಂತ ಗೊತ್ತಿಲ್ಲ ನಿನಗೆ? ಹೋಗ. ಏ
ಹೌದಪ್ಪ, ನನಗೆ ನಾಟಕ ಮಾನ ಮರ್ಯಾದೆ ಇದ್ದಿದ್ರೆ ಅವರಿವರ ಕೈಕಾಲು ಹಿಡ್ಕೊಂಡು ಕೂಲಿ ನಾನೇ ಮಾಡಿ ನಿನ್ನನ್ನು ಬೆಳೆಸ್ತಾ ಇರಲಿಲ್ಲ. ನನ್ನ ಮಗ ದೊಡ್ಡ ಇಂಜಿನಿಯರ್ ಆಗ್ಬೇಕು, ದೊಡ್ಡ ಡಾಕ್ಟರ್ ಆಗ್ಬೇಕು ಅಂತ ನಾನು ಕನಸು ಕಾಣ್ತಾ ಇರ್ಲಿಲ್ಲ ಕೊಡು, ಕನಸು ಕಾಣ್ತಾ ಇರ್ಲಿಲ್ಲ. ಹೇ, ನೀನು ಮನುಷ್ಯಲ್ಲ, ನೀನು ರಾಕ್ಷಸ. ಎಲ್ಲಿ ದುಡ್ಡು ಎಲ್ಲಿ ಕೊಡು, ದುಡ್ಡು ಕೊಡು, ದುಡ್ಡು.
ಏ ನನ್ನ ಹೆಂಡತಿ ಮ್ಯಾಗ ಹಂಗೆ ಹೇಳ್ತೀಯಲ್ಲ. ಏ ಮುದುಕ, ಅದು ನನ್ನ ಫ್ರೆಂಡ್ಸ್ ಮುಂದೆ ನನ್ನ ಮಾನ ಮರ್ಯಾದೆ ಏನಾಗಲ್ಲ. ಇಲ್ಲೇ ಕೂತ್ಕೊಂಡು
ಬಿಟ್ಟಪ್ಪ ಹೊಡಿ. ನಮ್ಮ ಗಂಡು ಮಕ್ಕಳು ಬೇಕು, ಗಂಡು ಮಕ್ಕಳು ಬೇಕು ಅಂತ ನಿನ್ನ ತಾಯಿ ಹತ್ತಾರು ದೇವರಿಗೆ ಹತ್ಯೆ ಹೊತ್ತು ಉಪವಾಸವನ್ನು ವಾಸ ಬಿದ್ದು ನಿನ್ನಂತ ಮಗನ ಹರಿದು. ಆದರೆ ಈ ಕಾಂಜ ಸೇವನೆಗೆ, ಈ ನಿನ್ನ ಹಾಳು ಚಟಕ್ಕೆ ಹೆತ್ತವರೇ ಸಾಯಿ ಅಂತ ಒತ್ತು ಆಗ್ತಾ ಇದೆಯಲ್ಲ. ಇಲ್ಲ ದೇವರೇ, ದೇವರೇ, ನಮ್ಮಂತವ್ರ ಹೊಟ್ಟೆ ಇಂಥ ನೀಚ ಮಕ್ಕಳನ್ನು ಯಾವತ್ತೂ ಕೊಡಬೇಡಪ್ಪ, ಯಾವತ್ತೂ ಕೊಡಬೇಡ. ಇಂಥವ್ರು ಹುಟ್ಟೋದಕ್ಕಿಂತ ಸಾಯ್ತದೆ ಒಳ್ಳೇದು. ಇವನು ಇಂಥ ಮಗ ಆಗ್ತಾನಂತೆ ನನಗೆ ಗೊತ್ತಾಗಿದ್ರೆ ಹುಟ್ಟಿದ ತಕ್ಷಣ ಕತ್ತಿಸಿ ಸಾಯಿಸ್ಬಿಡ್ತಾ ಇದ್ರು.
ಏ ಮುದುಕ, ನಿನ್ನ ಹಾಳು ಕೊಡೋಣ ಬೇಡ.
ಇರ್ಲಿ ಬಿಡ, ಇದೆಲ್ಲ ಮನೇಲಿ ಇದ್ದಿದ್ದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ನೀವು ಹೆತ್ತ ಮಗು, ನಿಮ್ಮ ಮಗಳು ಸತ್ತು ಹೋಗಿದೆ. ನೀವಿಲ್ಲಿ ಕಂಡು ಮಜಾ ಮಾಡ್ತಾ ಇದ್ದೀರೇನ್ರಿ?
ಏ ಏ, ಏನ್ ಹೇಳ್ತಾ ಇದೀಯ ನೀನು?
ಏನಾಗಿದೆ ನೀವು ಹೇಳ್ತಾ ಇರೋದು? ನಿಮ್ಮ ಮಗು ಸತ್ತು ಹೋಯ್ತು ರೀ, ಸತ್ತು ಹೋಯ್ತು.
ಬಾಬು,
ಇವಾಗ ಹತ್ರ ಏನ್ರಿ ಪ್ರಯೋಜನ? ನಿಮ್ಮ ಹಾಳಾದ ಇಂಗ್ಲಿಷ್ ಪಿಕ್ಚರ್ಗಳಿಂದ ನನ್ನ ಮಗುನೇ ನಾನು ಕಳ್ಕೊಂಡ್ಬಿಟ್ಟೆ. ನಿಮ್ಮಂತ ಗಂಡ ಅಂತ ಮಗು ಯಾಕೆ ಬೇಕಾಗಿತ್ತು ತಂದೆಯಾಗಿ? ಬೇಡ ರೀ, ಬೇಡ ಬೇಡ, ನಿಮ್ಮ ಸಹವಾಸನೇ ನನಗೆ ಸಾಕು. ದಯವಿಟ್ಟು ಈ ಹಾಳಾದ ಚಟನ ಬಿಟ್ಟು ಚೆನ್ನಾಗಿರಿ. ನೀವು ನಿಮ್ ಚಟ ಅಂತ ನೀವೇ ಚೆನ್ನಾಗಿರಿ. ನನ್ನನ್ನು ಕೈ ಬಿಟ್ಬಿಡಿ, ನಾನು ಹೊರಟೋಗ್ತೀನಿ.
ನನ್ನ ಮಾತು ಕೇಳು, ನನ್ನ ಮಾತು ಕೇಳು,
ನನ್ನ ಮಗುನ ಹಿಂದೆ ಇರ್ತೀನಿ. ಈ ಹಾಳಾದ ದುಡ್ಡು ಬಂಗಾರ ತಗೊಂಡು ನಾನು ಏನ್ ಮಾಡ್ಲಿ? ಇಲ್ಲ, ಬೇಡ, ನನಗೆ ನೀವು ಬೇಡ, ನನಗೆ ನೀವು ಬೇಡ.
ನನ್ನ ಮಾತು ಕೇಳು, ನನ್ನ ಮಾತು ಕೇಳು, ನನ್ನ ಮಾತು ಕೇಳು ತ್ರಿವೇಣಿ.
ಹೋಗಿ, ಹಾಳಾಗಿ ಹೋಗಿ, ಹೋಗಿ.
ಛೇ, ಈ ದುಶ್ಚಟದಿಂದ ನಾನು ನನ್ನ ಮಗುನ ಕಳ್ಕೊಂಡೆ. ರಕ್ತ ಇದ್ರೂ ಕೂಡ ನನ್ನ ಮಗುಗೆ ನಾನು ರಕ್ತ ಕೊಡೋದಕ್ಕಾಗ್ಲಿಲ್ಲ. ಇಲ್ಲ, ದಯವಿಟ್ಟು ಎಲ್ಲರಲ್ಲಿ ಕೂಡ ಕೈ ಜೋಡಿಸಿ ಬೇಡ್ಕೊಳ್ತೀನಿ, ಈ ಡ್ರಗ್ಸ್, ಅಫೀಮು, ಗಾಂಜಾ ಅಂತೇಳಿ ಇದು ಯಾವುದೇ ಒಂದು ದುಶ್ಚಟಕ್ಕೂ ನೀವು ಬಲಿಯಾಗ್ಬೇಡಿ, ನೀವು ಬಲಿಯಾಗ್ಬೇಡಿ. ತ್ರಿವೇಣಿ, ನಾನು ಬರ್ತೀನಿ ತ್ರಿವೇಣಿ.
ಏ ಮಚ್ಚ,
ಏ ಅಣ್ಣ, ಏನ್ ಮಾಡ್ತಾ ಇದೆಯಲ್ಲ ಇಲ್ಲಿ? ನಿನ್ ಸಂಬಂಧ ನಿಮ್ಮ ಅವ್ವ ಸತ್ತೋಗ್ಬಿಟ್ರು.
ಏನ್ ಹೇಳ್ತಾ ಇದೀಯ? ಏನ್ ಹೇಳ್ತಾ ಇದೀಯ?
ಅವ್ವ ತೀರ್ಕೊಂಡ್ಬಿಟ್ರು.
ಅಮ್ಮ, ನಾನ್ ತಪ್ಪು ಮಾಡ್ಬಿಟ್ಟಮ್ಮ, ನಾನ್ ತಪ್ಪು ಮಾಡ್ಬಿಟ್ಟೆ. ಇಲ್ಲಮ್ಮ, ಇಲ್ಲ, ನಾನ್ ಮಾಡಿದ ತಪ್ಪಿಗೆ ನೀನು ಆತ್ಮಹತ್ಯೆ ಮಾಡ್ಕೊಂಡೆಮ್ಮ. ತಪ್ಪು ಮಾಡ್ಬಿಟ್ಟೆಮ್ಮ, ತಪ್ಪಾಯ್ತು. ಇಲ್ಲಮ್ಮ, ಈ ದರಿದ್ರ ನಾನು ಯಾವತ್ತೂ ಮುಟ್ಟೋದಿಲ್ಲ. ನಿನ್ನ ಆಸೆಯಂತೆ ನಾನು ಓದ್ತೀನಮ್ಮ, ನಾನು ಓದ್ತೀನಿ. ಅಮ್ಮ, ಅಮ್ಮ.
ತಪ್ಪು ಮಾಡ್ತೀನಿ, ನಾನು ದೊಡ್ಡ ತಪ್ಪು ಮಾಡ್ತೀನಿ. ನಾನು ವಿದ್ಯಾವಂತನಾಗಿ ಬೆಳೆಸ್ತೀನಿ. ಇನ್ಮೇಲೆ ಈ ಕೆಟ್ಟ ಚಟಗಳನ್ನೆಲ್ಲ ಬಿಟ್ಟೇ ಬಿಡ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊತ್ತು ನಾವು ವೇದಿಕೆ ಮೇಲೆ ಪ್ರದರ್ಶನ ಮಾಡಿರೋದು ತಮ್ಮೆಲ್ಲ ದೃಷ್ಟಿಯಲ್ಲಿ ಒಂದು ಕಿರು ನಾಟಕ ಆಗಿರ್ಬೋದು. ಆದ್ರೆ ನಮ್ಮ ಸಮಾಜದಲ್ಲಿ ಪ್ರತಿನಿತ್ಯ ನಡೆಯುತ್ತಿರುವಂತ ಇದೊಂದು ಘಟನೆ ಪ್ರತಿಯೊಂದು ಊರುಗಳಲ್ಲಿ, ಜಿಲ್ಲೆಗಳಲ್ಲಿ ಕೂಡ ಸಾಕಷ್ಟು ಜನಸಾಮಾನ್ಯರ ಮನೆಯಲ್ಲಾಗಿರ್ಬೋದು, ದೊಡ್ಡ ದೊಡ್ಡವ್ರ ಮನೆಯಲ್ಲಿ ಕೂಡ ಇಂಥ ಘಟನೆಗಳು ನಡೀತಾ ಇರುತ್ತೆ. ಅದನ್ನೇ ಒಂದು ಚಿಕ್ಕ ಚಿತ್ರಣ ರೂಪದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸಿದೀವಿ. ಈ ಮದ್ಯ ವ್ಯಸನೆ ಆಗಿರ್ಬೋದು, ಆಲ್ಕೋಹಾಲ್, ಸಿಗರೇಟ್, ಗಾಂಜಾ, ಡ್ರಗ್ಸ್ ಇನ್ನಿತರ ಮಾದಕ ವಸ್ತುಗಳಿಂದ ನಮಗೂ ಹಾಗೂ ನಮ್ಮನ್ನ ಪ್ರೀತಿಸುವಂತ ನಮ್ಮ ಕುಟುಂಬದವ್ರಿಗೆ ಎಷ್ಟೊಂದು ತೊಂದರೆ ಆಗುತ್ತೆ ಅಂತ ಈ ಕಿರು ನಾಟಕದ ಮುಖಾಂತರ ತಮ್ಮ ಮುಂದೆ ನಾವು ಪ್ರಸ್ತುತಪಡಿಸಿದೀವಿ. ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇಷ್ಟೊತ್ತು ನಾವು ನಾಟಕವನ್ನ ತಮ್ಮ ಮುಂದೆ ಎದುರುಗಡೆ ಪ್ರಸ್ತುತಪಡಿಸೋದಕ್ಕೆ ಕಾರಣ ಇಷ್ಟೇ, ಈ ಮಾದಕ ವಸ್ತುಗಳಿಂದ ನಾವೆಲ್ಲರೂ ದೂರ ಇರಬೇಕು, ಈ ಮಾದಕ ವಸ್ತುಗಳ ವಿರುದ್ಧ ನಾವು ಹೋರಾಡಬೇಕು, ನಶೆ ಮುಕ್ತ ಕರ್ನಾಟಕವನ್ನಾಗಿ ನಾವು ಮಾಡ್ಬೇಕನ್ನೋದೇ ನಮ್ಮೆಲ್ಲರ ಉದ್ದೇಶ. ಅದಕ್ಕೋಸ್ಕರ ಇಲ್ಲಿ ಸೇರಿರುವಂತ ಎಲ್ರಿಗೂ ಕೂಡ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಸಾಕಷ್ಟು ಜನ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ಭಾರತದಲ್ಲಿ ಸರಿಸುಮಾರು ಏಳೂವರೆ ಕೋಟಿ ಜನ ಈ ಒಂದು ಡ್ರಗ್ ಅಡಿಕ್ಷನ್ ಇದ್ದಲ್ಲಿ ಇದ್ದಾರೆ.
ಪ್ರತಿದಿನ ನಲವತ್ತು ಸೆಕೆಂಡ್ಗೆ ಒಬ್ರು ತಮ್ಮ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ ಈ ನಶೆ ಮಾದಕ ವಸ್ತುಗಳು ತೆಗೆದುಕೊಳ್ಳೋದ್ರಿಂದ. ಪ್ರತಿ ನಲವತ್ತು ಸೆಕೆಂಡ್ಗಳಲ್ಲಿ ಒಬ್ಬರು ತಮ್ಮ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಎಷ್ಟೋ ಜನ ಸುಮಾರು ಹದಿನಾರು ವರ್ಷದ ಮಕ್ಕಳೇ ಈ ಒಂದು ಡ್ರಗ್ ಅಡಿಕ್ಟ್ ಆಗಿರ್ಬೋದು, ಗಾಂಜಾ ನಶೆಯಲ್ಲಿ ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸಣ್ಣ ಸಣ್ಣ ವಯಸ್ಸಿನಲ್ಲೇ ದುಷ್ಟ ಚಟಗಳನ್ನ ಕಲಿತು ತಮ್ಮ ಅಮೂಲ್ಯವಾದ ಜೀವನದ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳನ್ನ ಅವರು ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಸಾಕಷ್ಟು ಜನ ninety percent of cancer, mouth cancer ಆಗಿರ್ಬೋದು, ಲಂಗ್ ಕ್ಯಾನ್ಸರ್ ಇಂದ ಎಷ್ಟೋ ಜನ ಬಳಲ್ತಾ ಇದ್ದಾರೆ, ನರಳ್ತಾ ಇದ್ದಾರೆ, ಸಾವನ್ನಪ್ಪಿದ್ದಾರೆ. ಅದಕ್ಕೋಸ್ಕರ ತಮ್ಮೆಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲರೂ ಸೇರಿ ಒಂದು ಸುಂದರವಾದ ಸಮಾಜವನ್ನ ಕಟ್ಟೋಣ, ನಶೆ ಮುಕ್ತ ಕರ್ನಾಟಕವನ್ನ ಕರ್ನಾಟಕವನ್ನಾಗಿ ಮಾಡೋಣ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಒಂದು ಪ್ರದರ್ಶನ ತಮ್ಮ ಮನಸ್ಸಿಗೆ ಹಿಡಿಸಿದ್ದೆ ಆದ್ರೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿ. ಹೋರಾಡೋಣ, ಹೋರಾಡೋಣ,
ಮಾದಕ ವ್ಯಸನಗಳ ವಿರುದ್ಧ ಹೋರಾಡೋಣ, ನಶೆ ಮುಕ್ತ ಕರ್ನಾಟಕ ಕಟ್ಟೋಣ.
ಕಟ್ಟೋಣ, ಕಟ್ಟೋಣ. Thank you so much.